ಶ್ರೀ ಗುರುಭ್ಯೋ ನಮಃ. ಪರಮ ಪೂಜ್ಯ ShivamGuruji ಅವರ ದಿವ್ಯ ಪಾದಾರವಿಂದಗಳಿಗೆ ಪ್ರಣಾಮಗಳನ್ನು ಸಲ್ಲಿಸುತ್ತಾ, ದುರ್ಗಾ ಸಪ್ತಶತಿ ಪಾಠದಲ್ಲಿ ಪಾಠ ಪಾರಾಯಣ ಪದ್ಧತಿಯಲ್ಲಿ ಬರ್ತಕ್ಕಂತಹ ಅರ್ಘಲಾ ಸ್ತೋತ್ರವನ್ನು ಪಾರಾಯಣ ಮಾಡುವ ಅರ್ಥ ವಿವರಣೆಯನ್ನ ನಾವು ತಿಳಿದುಕೊಳ್ತಾ ಹೋಗೋಣ. ಅರ್ಘಲಾ ಸ್ತೋತ್ರದಲ್ಲಿ ದೇವಿಯನ್ನ ಯಾವುದೆಲ್ಲ ವಿಷಯಗಳ ಬಗ್ಗೆ ನಾವು ಪಾರಾಯಣ ಮಾಡಬೇಕು, ನಮಗೆ ಯಾವುದೆಲ್ಲ ಆಸೆ ಆಕಾಂಕ್ಷೆಗಳು ಈ ಅರ್ಗಲಾ ಸ್ತೋತ್ರದಿಂದ ಪ್ರಾಪ್ತಿಯಾಗುತ್ತದೆ ಎನ್ನುವಂತಹ ವಿಷಯವನ್ನ ದೇವಿಯ ನಮಗೆ ಮಾರ್ಕಂಡೇಯ ಮಹರ್ಷಿಗಳು ಇಲ್ಲಿ ತಿಳಿಸಿಕೊಡ್ತಾ ಹೋಗ್ತಾರೆ. ಓಂ ಅಸ್ಯ ಶ್ರೀ ಅರ್ಘಲಾ ಸ್ತೋತ್ರ ಮಂತ್ರಸ್ಯ ವಿಷ್ಣು ಋಷಿಃ ಅನುಷ್ಟುಪ್ ಛಂದಃ ಶ್ರೀ ಮಹಾಲಕ್ಷ್ಮೀರ್ದೇವತಾ ಜಗದಂಬಾ ಪ್ರೀತಯೇ ಸಪ್ತಶತಿ ಪಾಠಾಂಗ ಅರ್ಘಲಾ ಸ್ತೋತ್ರ ಜಪೇ ವಿನಿಯೋಗಃ. ಅರ್ಘಲಾ ಸ್ತೋತ್ರಕ್ಕೆ ವಿಷ್ಣು ಮಹಾವಿಷ್ಣುವೇ ಋಷಿಯಾಗಿರ್ತಾರೆ. ಅವರೇ ಇದನ್ನ ರಚನೆ ಮಾಡಿದ್ದು ಎನ್ನುವಂತಹ ಒಂದು ಋಷಿ ಅಂದ್ರೆ ಅವರಿಂದ ರಚನೆಗೊಂಡದ್ದು ಅಂತ ನಾವು ಅರ್ಥೈಸ್ಕೊಳ್ಬೇಕು. ಅನುಷ್ಠುಪ್ ಛಂದಸ್ಸಿನಲ್ಲಿ ಇದು ರಚನೆ ಆಗ್ತಾ ಹೋಗುತ್ತೆ. ಮಹಾಲಕ್ಷ್ಮಿ ಈ ಸ್ತೋತ್ರದ ಮುಖ್ಯ ದೇವತೆಯಾಗಿರ್ತಕ್ಕಂಥದ್ದು. ಮಹಾಲಕ್ಷ್ಮಿಯನ್ನ ಕುರಿತು ಈ ದೇವತೆಯಲ್ಲಿ ಈ ಒಂದು ಸ್ತೋತ್ರದಲ್ಲಿ ವಿಷಯವನ್ನ ಪ್ರಸ್ತಾಪ ಮಾಡ್ತಾ ಹೋಗ್ತಾರೆ. ಹಾಗಾಗಿ ಮಹಾವಿಷ್ಣುವೇ ಇದಕ್ಕೆ ಋಷಿಯಾಗಿರ್ತಕ್ಕಂಥದ್ದು. ಇದನ್ನು ನಾವು ಜಗದಂಬ ಮಹಾ ದುರ್ಗಾ ಮಾತೆಗೆ ಪ್ರೀತಿಯಾಗಿ ಅರ್ಪಿಸ್ತಾ ಹೋಗ್ತೀವಿ. ಈ ಅರ್ಗಲಾ ಸ್ತೋತ್ರವನ್ನ ನಾವು ಜಪಿಸುತ್ತಾ ಹೋಗುತ್ತೇವೆ. ಓಂ ನಮಶ್ಚಂಡಿಕಾಯೈ. ಮಾರ್ಕಂಡೇಯ ಉವಾಚ ಜಯಂತಿ ಮಂಗಲಾ ಕಾಲಿ ಭದ್ರಕಾಲಿ ಕಪಾಲಿನಿ ದುರ್ಗಾ ಕ್ಷಮಾ ಶಿವಾ ಧಾತ್ರಿ ಸ್ವಾಹಾ ಸ್ವಧಾ ನಮೋಸ್ತುತೇ. ಇಲ್ಲಿ ಮಾರ್ಕಂಡೇಯ ಮಹರ್ಷಿಗಳು ಹೇಳ್ತಾ ಹೋಗ್ತಾರೆ, ಜಯಂತಿ, ಮಂಗಳೆ, ಕಾಳಿ, ಭದ್ರಕಾಳಿ, ಕಪಾಲಿನಿ, ದುರ್ಗೆ, ಕ್ಷಮೆ, ಶಿವೆ, ಧಾತ್ರಿ, ಸ್ವಾಹ, ಸ್ವಧ, ಹೀಗೆ ಎಲ್ಲ ಹಲವಾರು ಹೆಸರುಗಳಿಂದ ಪ್ರಸಿದ್ಧಳಾಗಿರ್ತಕ್ಕಂತಹ ದುರ್ಗಾ ಮಾತೆಗೆ ನಮೋಸ್ತುತೆ ಅಂತ. ಅಂದ್ರೆ ಮೊದಲಿಗೆ ಇಲ್ಲಿ ಋಷಿಗಳು ಏನ್ ಹೇಳ್ತಾರೆ ಅಂತಂದ್ರೆ, ದುರ್ಗಾ ಮಾತೆಯ ಪ್ರಸಿದ್ಧವಾಗಿರ್ತಕ್ಕಂತಹ ಹೆಸರುಗಳು ಯಾವುದು, ಯಾವುದೆಲ್ಲ ಹೆಸರುಗಳಿಂದ ದುರ್ಗಾ ಮಾತೆಯು ಅತ್ಯಂತ ಪ್ರಸಿದ್ಧಳಾಗಿದ್ದಾಳೆ ಎನ್ನುವುದನ್ನ ಇಲ್ಲಿ ಹೇಳ್ತಾ ಹೋಗ್ತಾರೆ. ಅದರಲ್ಲಿ ಜಯಂತಿ, ಮಂಗಲ, ಕಾಳಿ, ಭದ್ರಕಾಳಿ, ಕಪಾಲಿನಿ ಮತ್ತು ದುರ್ಗಾ, ಕ್ಷಮಾ ಎನ್ನುವಂತಹ ದೇವತೆನೂ ಸಹ ಅತ್ಯಂತ ಪ್ರಸಿದ್ಧಳೆ. ಶಿವ, ಧಾತ್ರಿ, ಸ್ವಾಹ ಹಾಗೂ ಸ್ವಧ ಎಲ್ಲ ದೇವತೆಯರನ್ನ ನಾವು ಒಮ್ಮೆ ನಮಸ್ಕರಿಸುತ್ತೇವೆ ಎನ್ನುವುದು ಮೊದಲನೇ ಶ್ಲೋಕದ ಅರ್ಥ. ಹಾಗೆಯೇ ಮುಂದುವರಿಯುತ್ತಾ ಎರಡನೇ ಶ್ಲೋಕದಲ್ಲಿ ಹೇಳ್ತಾ ಹೋಗ್ತಾರೆ, ಮಧುಕೈಟಭ ವಿದ್ರಾವಿ ವಿಧಾತೃ ವರದೆ ನಮಃ ರೂಪಂ ದೇಹಿ ಜಯಂ ದೇಹಿ ಯಶೋ ದೇಹಿ ದ್ವಿಷೋ ಜಹಿ. ನೋಡಿ, ಮಧುಕೈಟಭ ವಿದ್ರಾವಿ, ಮಧುಕೈಟಭ ಮಾರಕಳೆ ಎನ್ನುವಂತಹ ಹೆಸರಿನಿಂದ ಬ್ರಹ್ಮನಿಗೆ ವರಧಾತೃವೆ ಅಂದ್ರೆ ಬ್ರಹ್ಮನಿಗೆ ವರವನ್ನ ಕೊಡುವಂತಹವಳಾಗಿಯೂ ಸಹ ಇರುವಂತಹ ದುರ್ಗಾದೇವಿಗೆ ನಮಸ್ಕಾರಗಳು ಅಂತ. ವಿಧಾತೃ ವರದೇ ನಮಃ. ವಿಧಾತೃ ಅಂದ್ರೆ ವರವನ್ನ ಕೊಡ್ತಕ್ಕಂಥವಳು ಹಾಗಿರ್ತಕ್ಕಂಥ ದುರ್ಗಾದೇವಿಗೆ ನಮಸ್ಕಾರಗಳು ಅಂತ ಹೇಳಿ. ನನಗೆ ನೀನು ರೂಪವನ್ನು ದೇಹಿ ಅಂದ್ರೆ ಕೊಡು ಅಂತೇಳಿ, ರೂಪವನ್ನು ಕೊಡು, ಜಯವನ್ನು ಕೊಡು, ಯಶಸ್ಸನ್ನು ಕೊಡು, ನನ್ನ ಶತ್ರುಗಳನ್ನು ನಾಶ ಮಾಡು. ರೂಪಂ ದೇಹಿ ಜಯಂ ದೇಹಿ ಯಶೋ ದೇಹಿ ವಿಶೋಜಹಿ ಅಂದ್ರೆ ನನಗೆ ನೀನು ರೂಪ, ಜಯ, ಯಶಸ್ಸು ಎಲ್ಲವನ್ನೂ ಕೊಟ್ಟು ನನ್ನ ಶತ್ರುಗಳನ್ನು ನಾಶ ಮಾಡು ಅಂತ ಹೇಳಿ ಮಹಾಲಕ್ಷ್ಮಿಯ ಬಳಿ ಕೇಳಿಕೊಳ್ಳುತ್ತಿರುವಂಥದ್ದು. ಹಾಗೆಯೇ ಮಹಿಷಾಸುರ ನಿರ್ನಾಶ ವಿಧಾತ್ರಿ ವರದೆ ನಮಃ ರೂಪಂ ದೇಹಿ ಯಶೋ ಜಯಂ ದೇಹಿ ಯಶೋ ದೇಹಿ ದ್ವಿಷೋ ಜಹಿ. ಮತ್ತು ಮಹಿಷಾಸುರನನ್ನೇ ನಾಶ ಮಾಡಿದಂಥವಳು ನೀನು, ವರವನ್ನ ಅನುಗ್ರಹಿಸು. ವಿಧಾತ್ರಿ ವರದೇ ನಮಃ. ಮಹಿಷಾಸುರನನ್ನೇ ನಾಶ ಮಾಡಿದಂತಹ ದೇವಿಯೇ, ನೀನು ನನಗೆ ವರವನ್ನು ಅನುಗ್ರಹಿಸು, ನಿನಗೆ ನಮಸ್ಕರಿಸುತ್ತೇನೆ ಎನ್ನುವಂಥದ್ದು. ಹಾಗೆ ಮುಂದೆ ಮತ್ತೆ ರೂಪಂ ದೇಹಿ ಜಯಂ ದೇಹಿ ಯಶೋ ದೇಹಿ ವಿಶೋಜಹಿ, ಇದು ಸಾಮಾನ್ಯವಾಗಿ ಎಲ್ಲ ಸ್ತೋತ್ರದಲ್ಲೂ ಬರುವುದರಿಂದ ಅದರ ಅರ್ಥ ವಿವರಣೆ ಒಂದೇ ರೀತಿಯಲ್ಲಿರುತ್ತೆ. ನನಗೆ ಪುನಃ ರೂಪ, ಜಯ ಮತ್ತು ಯಶಸ್ಸು ಎಲ್ಲವನ್ನು ಕೊಟ್ಟು ನನ್ನ ಶತ್ರುಗಳನ್ನು ನಾಶ ಮಾಡು ಎನ್ನುವಂಥದ್ದು ಈ ಒಂದು ಸಾಲಿನ ಅರ್ಥವಾಗಿರುತ್ತೆ. ಇದು ಎಲ್ಲಾ ಶ್ಲೋಕದಲ್ಲೂ ಸಹ ಪುನರಾವರ್ತನೆ ಆಗ್ತಾ ಹೋಗುತ್ತೆ. ವಂದಿತಾಂಘ್ರಿಯುಗೇ ದೇವಿ ಸರ್ವ ಸೌಭಾಗ್ಯದಾಯಿನಿ ರೂಪಂ ದೇಹಿ ಜಯಂ ದೇಹಿ ಯಶೋ ದೇಹಿ ದ್ವಿಷೋ ಜಹಿ. ವಂದಿತಾಂಗ್ರಿ ಯುಗೇ ದೇವಿ ಅಂದ್ರೆ ನಮಸ್ಕರಿಸಲ್ಪಟ್ಟ ಚರಣವುಳ್ಳ ದೇವಿ ಅಂತ. ಅಂದ್ರೆ ದೇವಿಯ ಸಕಲ ಸೌಭಾಗ್ಯದಾತಳು, ಸರ್ವ ಸೌಭಾಗ್ಯದಾಯಿನಿಯಾಗಿರ್ತಕ್ಕಂತಹ ದುರ್ಗಾದೇವಿಯು ಎಲ್ಲರಿಂದಲೂ ಸಹ ವಂದಿಸಲ್ಪಡುವಂತಹ ಚರಣವುಳ್ಳಂತಹ ದೇವಿಯೇ ಆಗಿರುವುದರಿಂದ ನನಗೆ ನೀನು ರೂಪ, ಜಯ ಮತ್ತು ಯಶಸ್ಸನ್ನು ಕೊಟ್ಟು ಕಾಪಾಡು ಎನ್ನುವಂಥದ್ದು ಈ ಶ್ಲೋಕದ ಅರ್ಥ. ಹಾಗೆಯೇ ಮುಂದಿನ ಶ್ಲೋಕದಲ್ಲಿ ಹೇಳ್ತಾ ಹೋಗ್ತಾರೆ, ರಕ್ತ ಬೀಜವಧೇ ದೇವಿ ಚಂಡಮುಂಡ ವಿನಾಶಿನಿ ರೂಪಂ ದೇಹಿ ಜಯಂ ದೇಹಿ ಯಶೋ ದೇಹಿ ದ್ವಿಷೋ ಜಹಿ. ಮತ್ತು ರಕ್ತ ಬೀಜ ರಾಕ್ಷಸರನ್ನ ಸಂಹಾರ ಮಾಡಿದಂಥವಳೇ ಆಗಿರ್ತಕ್ಕಂತಹ ದೇವಿಯೇ ಹಾಗೂ ಚಂಡಮುಂಡರನ್ನೂ ಸಹ ನಾಶ ಮಾಡಿದಂತ ದೇವಿಯೇ, ನನಗೆ ನೀನು ರೂಪ, ಜಯ ಮತ್ತು ಯಶಸ್ಸನ್ನು ಕೊಟ್ಟು ಕಾಪಾಡು ಎನ್ನುವಂಥದ್ದು. ಅಚಿಂತ್ಯ ರೂಪ ಚರಿತೆ ಸರ್ವಶತ್ರು ವಿನಾಶಿನಿ ರೂಪಂ ದೇಹಿ ಜಯಂ ದೇಹಿ ಯಶೋ ದೇಹಿ ದ್ವಿಷೋ ಜಹಿ. ಅಚಿಂತ್ಯ ಚರಿತೆ ಅಂದ್ರೆ ಚಿಂತಿಸಲು ಆಗದಂತಹ ರೂಪವುಳ್ಳವು. ಅಂದ್ರೆ ಚರಿತೆ, ಆಕೆಯ ಚರಿತ್ರೆ ಇದೆಯಲ್ಲ, ದುರ್ಗಾದೇವಿಯ ಚರಿತ್ರೆ ಇದೆಯಲ್ಲ, ಈ ಚರಿತ್ರೆ ನಾವು ಚಿಂತಿಸೋದಕ್ಕೆ ಸಾಧ್ಯವಿಲ್ಲ. ನಮ್ಮ ಆಲೋಚನೆಗೆ ನಿಲುಕದಂತಷ್ಟು ಚರಿತ್ರೆಯನ್ನ ಹೊಂದಿರುವಂತಹ ಮಾತೆ ದುರ್ಗಾದೇವಿ. ಸರ್ವ ಶತ್ರುಗಳನ್ನ ನಾಶ ಮಾಡ್ತಕ್ಕಂಥ, ಅಂದ್ರೆ ನಮ್ಮ ಒಳಗೆ ಇರುವಂತಹ, ನಮ್ಮ ಹೊರಗೆ ಇರುವಂತಹ ಒಳ ಹೊರ ಎರಡೂ ಶತ್ರುಗಳನ್ನು ನಾಶ ಮಾಡುವಂತಹ ಶಕ್ತಿ ಯಾರಿಗಾದರೂ ಇದ್ರೆ ಅದು ಕೇವಲ ದುರ್ಗಾದೇವಿಗೆ ಮಾತ್ರ ಅಂತ ಹೇಳಿ ನಾವು ಅರ್ಥೈಸ್ಕೊಳ್ಬೇಕು. ನತೇಭ್ಯ ಸರ್ವಧಾ ಭಕ್ತ್ಯಾ ಚಂಡಿಕೆ ದುರಿತಾಪಹೇ ರೂಪಂ ದೇಹಿ ಜಯಂ ದೇಹಿ ಯಶೋ ದೇಹಿ ದ್ವಿಷೋ ಜಹಿ. ನತೇಭ್ಯ ಸರ್ವಧಾ ಭಕ್ತ್ಯ. ಇಲ್ಲಿ ನೋಡಿ ನೀವು, ಹೇ ಚಂಡಿಕೆಯಾಗಿರ್ತಕ್ಕಂತಹ ದೇವಿಯೇ, ಭಕ್ತಿಯಿಂದ ನಮಸ್ಕರಿಸುವವರಿಗೆ ಸದಾ ದುರಿತಗಳನ್ನು ಹೋಗಲಾಡಿಸುವವಳು. ನತೇಭ್ಯ ಸರ್ವಧಾ ಭಕ್ತಿ ಅಂದ್ರೆ ಯಾವಾಗಲೂ ಭಕ್ತಿಯಿಂದ ನಮಸ್ಕರಿಸುವವರಿಗೆ ದುರಿತಾಪಹೇ, ದುರಿತಗಳೆಲ್ಲವನ್ನೂ ಸಹ ನಾಶ ಮಾಡುವಂಥವಳು ಚಂಡಿಕೆ ನೀನು ಎನ್ನುವುದು ಈ ಶ್ಲೋಕದ ಅರ್ಥ. ಹಾಗಾಗಿ ನನಗೆ ರೂಪ, ಜಯ ಮತ್ತು ಯಶಸ್ಸನ್ನು ತಂದುಕೊಡು. ಮುಂದಿನ ಶ್ಲೋಕದಲ್ಲಿ ಹೇಳ್ತಾ ಹೋಗ್ತಾರೆ, ಸ್ತುವದ್ಭ್ಯೋ ಭಕ್ತಿಪೂರ್ವತ್ವಾಂ ಚಂಡಿಕೆ ವ್ಯಾಧಿನಾಶಿನಿ ಜಯಂ ದೇ ರೂಪಂ ದೇಹಿ ಜಯಂ ದೇಹಿ ಯಶೋ ದೇಹಿ ದ್ವಿಷೋ ಜಹಿ. ಸ್ತುವದ್ಭ್ಯೋ ಭಕ್ತಿಪೂರ್ವತ್ವಾಂ, ಹೇ ಚಂಡಿಕೆ, ನಿನ್ನನ್ನು ಸ್ತುತಿಸುವವರ ಮಾನಸಿಕ ಸಂಕಟಗಳನ್ನು ಪರಿಹರಿಸುವವಳು. ಮಾನಸಿಕ ಸಂಕಟಗಳನ್ನು ಸಹ ವ್ಯಾಧಿ ನಾಶಿನಿ. ವ್ಯಾಧಿ ಅಂದ್ರೆ ಇದನ್ನ ಮಾನಸಿಕ ಸಂಕಟ ಅಂತ ಕರಿತೀವಿ ನಾವು. ವ್ಯಾಧಿ ಅಂದ್ರೆ ಮಾನಸಿಕ ಸಂಕಟಗಳು. ಸ್ತುವದ್ಭ್ಯೋ, ಯಾರು ನಿನ್ನನ್ನು ಭಕ್ತಿಸುತ್ತಾರೆ ಅಥವಾ ಪೂಜಿಸುತ್ತಾರೆ, ನಮಸ್ಕರಿಸುತ್ತಾರೆ ಭಕ್ತಿಪೂರ್ವಕವಾಗಿ, ಅಂಥವರಿಗೆ ನೀನು ಎಲ್ಲ ಮಾನಸಿಕ ಸಂಕಟಗಳನ್ನೂ ಸಹ ನಾಶ ಮಾಡುವಂಥವಳು ಎನ್ನುವುದು ಈ ಶ್ಲೋಕದ ಅರ್ಥ. ಚಂಡಿಕೆ ಸತತಂ ಯೇ ತ್ವಾಮರ್ಚಯಂತೀಹ ಭಕ್ತಿತಃ ರೂಪಂ ದೇಹಿ ಜಯಂ ದೇಹಿ ಯಶೋ ದೇಹಿ ದ್ವಿಷೋ ಜಹಿ. ಚಂಡಿಕೆ ಸತತಂ ಯೇ ಅಂದ್ರೆ ಯೇ ಚಂಡಿಕೆಯೇ, ಯಾರು ನಿನ್ನನ್ನು ಸತತವಾಗಿ ಭಕ್ತಿಯಿಂದ ಆಚರಿಸುವರು ಅಥವಾ ಅರ್ಚಿಸುವರು ಅವರ ತ್ವಾಮರ್ಚಯಂತೀಹ ಭಕ್ತಿತಃ, ಅವರ ಸೌಭಾಗ್ಯವನ್ನು, ಆರೋಗ್ಯವನ್ನು, ಪರಮ ಸುಖವನ್ನು ಕೊಡುವಂಥವಳು ನೀನು. ದೇಹಿ ಸೌಭಾಗ್ಯಮಾರೋಗ್ಯಂ ದೇಹಿ ದೇವಿ ಪರಂ ಸುಖಂ ರೂಪಂ ದೇಹಿ ಜಯಂ ದೇಹಿ ಯಶೋ ದೇಹಿ ದ್ವಿಷೋ ಜಹಿ. ಸೌಭಾಗ್ಯಮಾರೋಗ್ಯಂ, ಸಕಲ ಸೌಭಾಗ್ಯವನ್ನು ಆರೋಗ್ಯವನ್ನು ಕರುಣಿಸುವಂಥವಳು. ದೇಹಿ ಪರಂ ಸುಖಂ, ಪರಮ ಸುಖವನ್ನ ಅನುಗ್ರಹಿಸುವಂಥವಳು ಎನ್ನುವುದು ಈ ಶ್ಲೋಕದಲ್ಲೂ ಸಹ ಅದೇ ಅರ್ಥವನ್ನ ತಿಳಿಸಲಾಗುತ್ತದೆ. 9 ಮತ್ತು 10ನೇ ಶ್ಲೋಕ ಹಾಗೆ ಮುಂದುವರಿಯುತ್ತಾ, ವಿದೇಹಿ ದ್ವಿಷತಾಂ ನಾಶಂ ವಿದೇಹಿ ಫಲಮುಚ್ಚಕೈಃ ರೂಪಂ ದೇಹಿ ಜಯಂ ದೇಹಿ ಯಶೋ ದೇಹಿ ದ್ವಿಷೋ ಜಹಿ.
ಬಲಮುಚ್ಚಕೈಹಿ, ಇಲ್ಲಿ ಅರ್ಥ ಮಾಡ್ಕೊ, ಅತ್ಯಂತ ಬಲವನ್ನು ಕೊಡು ಅಂದ್ರೆ ನನ್ನ ಶತ್ರುಗಳನ್ನು ನಾಶವನ್ನು ಮಾಡು ಹಾಗೂ ನನಗೂ ಸಹ ನಾಶ ಮಾಡುವಂತಹ ಅತ್ಯಂತ ಬಲ ಮತ್ತು ಶಕ್ತಿಯನ್ನ ಅನುಗ್ರಹಿಸು ಎಂದು ಲಕ್ಷ್ಮಿಯ ಮಹಾಲಕ್ಷ್ಮಿಯ ಬಳಿ ಕೇಳಿಕೊಳ್ಳುತ್ತಿರುವಂಥದ್ದು. ವಿದೇಹಿ ದೇವಿ ಕಲ್ಯಾಣಂ ವಿದೇಹಿ ಪರಮಾಂ ಶ್ರಿಯಂ ರೂಪಂ ದೇಹಿ ಜಯಂ ದೇಹಿ ಯಶೋ ದೇಹಿ ದ್ವಿಷೋ ಜಹಿ. ಹಾಗೆಯೇ ವಿದೇಹಿ ಕಲ್ಯಾಣಂ ಅಂದ್ರೆ ಮಂಗಳವನ್ನು ಉಂಟು ಮಾಡು. ಕಲ್ಯಾಣ ಅಂದ್ರೆ ಮಂಗಳ, ಅಂದ್ರೆ ಒಳ್ಳೆಯದು ಆಗುವಂಥದ್ದು, ಎಲ್ಲವೂ ಸಹ ಒಳ್ಳೆಯದಾಗಲಿ, ಕಲ್ಯಾಣವೆಲ್ಲವೂ ಒಳ್ಳೆಯದಾಗಲಿ, ಪರಮವಾದಂತಹ ಐಶ್ವರ್ಯವನ್ನು ನನಗೆ ಕೊಡು. ವಿದೇಹಿ ಪರಮಾಂ ಶ್ರಿಯಂ, ಶ್ರಿಯಂ ಅಂದ್ರೆ ಐಶ್ವರ್ಯ. ಯಾಕೆಂದ್ರೆ ಈಕೆ ಲಕ್ಷ್ಮಿ ಆಗಿರ್ತಕ್ಕಂಥವಳು, ಐಶ್ವರ್ಯಕ್ಕೆ ಅಧಿಪತಿ ಆಗಿರ್ತಕ್ಕಂತಹ ಮಹಾಲಕ್ಷ್ಮಿಯ ಬಳಿ ನಾವು ಬೇಡಿಕೊಳ್ಳುತ್ತಿರುವಂಥದ್ದು ನನಗೆ ಪರಮ ಐಶ್ವರ್ಯವನ್ನು ಸಹ ಅನುಗ್ರಹಿಸು ಎನ್ನುವುದನ್ನು. ಹಾಗೆಯೇ ವಿದ್ಯಾವಂತಂ ಯಶಸ್ವಂತಂ ಲಕ್ಷ್ಮೀವಂತಂ ಜನಂ ಕುರು ರೂಪಂ ದೇಹಿ ಜಯಂ ದೇಹಿ ಯಶೋ ದೇಹಿ ದ್ವಿಷೋ ಜಹಿ. ಅಷ್ಟೇ ಅಲ್ಲದೆ ವಿದ್ಯಾವಂತಂ, ಜನರನ್ನು ವಿದ್ಯಾವಂತರನ್ನಾಗಿಯೂ ಕೀರ್ತಿವಂತರನ್ನಾಗಿಯೂ ಐಶ್ವರ್ಯವಂತರನ್ನಾಗಿಯೂ ಮಾಡುವಂತವಳು ನೀನೇ ಆಗಿರುತ್ತೀಯೇ. ಹಾಗಾಗಿ ನಮ್ಮ ಕುಟುಂಬದಲ್ಲಿ ಇರುವಂತಹ ಎಲ್ಲರಿಗೂ ಸಹ ಹಾಗೂ ನಮ್ಮ ಸಮಾಜದಲ್ಲಿ ಇರುವಂತಹ ಎಲ್ಲರಿಗೂ ಸಹ ವಿದ್ಯೆ, ಯಶಸ್ಸು ಹಾಗೂ ಐಶ್ವರ್ಯವನ್ನ, ಕೀರ್ತಿಯನ್ನ ಅನುಗ್ರಹಿಸು. ಪ್ರಚಂಡ ದೈತ್ಯ ದರ್ಪಘ್ನೇ ಚಂಡಿಕೆ ಪ್ರಣತಾಯಮೇ ರೂಪಂ ದೇಹಿ ಜಯಂ ದೇಹಿ ಯಶೋ ದೇಹಿ ದ್ವಿಷೋ ಜಹಿ. ಪ್ರಚಂಡ ಪರಾಕ್ರಮಿಗಳಾದಂತಹ ರಾಕ್ಷಸರ ದರ್ಪವನ್ನು ನಾಶ ಮಾಡಿದ ಚಂಡಿಕೆ ನೀನು. ಇಲ್ಲಿ ಪ್ರಚಂಡ ಪರಾಕ್ರಮಿಗಳು ಅಂತಂದಾಗ ನಾವು ಅರ್ಥ ಮಾಡ್ಕೊಳ್ಬೇಕಾಗಿರೋದೇನಪ್ಪಾ ಅಂದ್ರೆ, ಆ ರಾಕ್ಷಸರು ಹೇಗಿದ್ರು ಅಂತಂದ್ರೆ ಅವರು ದೇವತೆಗಳನ್ನೂ ಸಹ ಬಿಟ್ಟು ಬಿಡದೆ ಕಾಡ್ತಾ ಇದ್ರು. ಅಷ್ಟು ದೈತ್ಯ ಸ್ವರೂಪವನ್ನ ಪಡೆದುಕೊಂಡಂತಹ ಪ್ರಚಂಡವಾದಂತಹ ರಾಕ್ಷಸರವರು. ಅಂಥವರನ್ನೂ ಸಹ ನೀನು ಸಂಹಾರ ಮಾಡಿದಂಥವಳು ಆಗಿರುವುದರಿಂದ ಅವರ ದರ್ಪವನ್ನ, ಅಹಂಕಾರವನ್ನ ನಾಶ ಮಾಡಿದಂಥವಳು ಆಗಿರ್ತಕ್ಕಂತಹ ನಿನಗೆ ನಮಸ್ಕರಿಸುತ್ತೇನೆ ಎನ್ನುವುದು ಈ ಶ್ಲೋಕ. ಹಾಗೆಯೇ ಚತುರ್ಭುಜೇ ಚತುರ್ವಕ್ತ್ರ ಸಂಸ್ತುತೆ ಪರಮೇಶ್ವರಿ ರೂಪಂ ದೇಹಿ ಜಯಂ ದೇಹಿ ಯಶೋ ದೇಹಿ ವಿಶೋಜಹಿ. ಚತುರ್ಭುಜೆ ಅಂದ್ರೆ ನಾಲ್ಕು ಬಾಹುಗಳನ್ನು ಹೊಂದಿದವಳು ಚತುರ್ಭುಜೆ.
ಸಂಸ್ತುತೆ ಪರಮೇಶ್ವರಿ, ಬ್ರಹ್ಮನಿಂದ ಸ್ತುತಿಸಲ್ಪಟ್ಟ ಪರಮೇಶ್ವರಿಯೇ ಆಗಿರ್ತಕ್ಕಂಥವಳು ನೀನು. ಅಂದ್ರೆ ಸಾಕ್ಷಾತ್ ಪರಬ್ರಹ್ಮನೂ ಸಹ ನಿನ್ನನ್ನು ಸ್ತುತಿಸಿದ್ದಾರೆ, ಅವರೂ ಸಹ ನಿಮ್ಮನ್ನು ಪೂಜಿಸುತ್ತಾರೆ ಎನ್ನುವುದು ಈ ಶ್ಲೋಕದ ಅರ್ಥ. ಹಾಗೆ ಮುಂದುವರಿಯುತ್ತಾ, ಕೃಷ್ಣೇನ ಸಂಸ್ತುತೆ ದೇವಿ ಶಶ್ವದ್ಭಕ್ತ್ಯಾ ತ್ವಮಂಬಿಕೆ ರೂಪಂ ದೇಹಿ ಜಯಂ ದೇಹಿ ಯಶೋ ದೇಹಿ ದ್ವಿಷೋ ಜಹಿ. ಹೇ ದೇವಿ ಅಂಬಿಕೆ, ನೀನು ಕೃಷ್ಣನಿಂದ ಸದಾಕಾಲವೂ ಭಕ್ತಿಯಿಂದ ಸ್ತುತಿಸಲ್ಪಟ್ಟಿರುವೆ. ಕೃಷ್ಣನಿಂದ ಅಂದ್ರೆ ಕೃಷ್ಣನೂ ಸಹ ನಾರಾಯಣನ ಸ್ವರೂಪವೇ ಆಗಿರುವ ಕಾರಣ, ಮಹಾವಿಷ್ಣುವಿನ ಸ್ವರೂಪವಾಗಿರುವ ಕಾರಣ, ಮಹಾಲಕ್ಷ್ಮಿ ಆಗಿರ್ತಕ್ಕಂಥವಳನ್ನ ಮಹಾಕೃಷ್ಣನೂ ಸಹ ಸದಾಕಾಲ ಪ್ರತಿ ಬಾರಿಯೂ ಭಕ್ತಿಯಿಂದ ನಮಸ್ಕರಿಸುತ್ತಾರೆ, ಸ್ತುತಿಸುತ್ತಾರೆ ಎನ್ನುವುದು. ಹಿಮಾಚಲ ಸುತಾನಾಥ ಸಂಸ್ತುತೆ ಪರಮೇಶ್ವರಿ ರೂಪಂ ದೇಹಿ ಜಯಂ ದೇಹಿ ಯಶೋ ದೇಹಿ ದ್ವಿಷೋ ಜಹಿ. ಅಷ್ಟೇ ಅಲ್ಲದೆ ಹಿಮವಂತನ ಮಗಳ ಪತಿಯಿಂದ ಎಂದರೆ ನಾವು ಅರ್ಥ ಮಾಡ್ಕೊಳ್ಬೇಕು. ಹಿಮಾಚಲ ಸುತ ನಾಥ ಸಂಸ್ತುತೇ ಪರಮೇಶ್ವರಿ. ಯಾರು ಹಿಮಾಚಲ ಸುತ? ಈ ಪದವನ್ನು ಅರ್ಥ ಮಾಡ್ಕೊಳ್ಳಿ. ಹಿಮಾಚಲ ಸುತ ಯಾರು? ಹಿಮಾಚಲನ ಮಗಳು ಪಾರ್ವತಿ, ಪಾರ್ವತಿಯ ನಾಥ ಪರಮೇಶ್ವರ. ಅಂತಹ ಪರಮೇಶ್ವರನಿಂದನೇ ಸ್ತುತಿಸಲ್ಪಟ್ಟವಳು ನೀನು ಪರಮೇಶ್ವರಿಯೇ ಆಗಿದ್ದೀ ಎನ್ನುವಂಥದ್ದು ಈ ಶ್ಲೋಕದ ಅರ್ಥ. ಸುರಾಸುರ ಶಿರೋ ರತ್ನೆ ರತ್ನ ನಿಘೃಚ್ಛ ಚರಣೇಂಬಿಕೆ ರೂಪಂ ದೇಹಿ ಜಯಂ ದೇಹಿ ಯಶೋ ದೇಹಿ ದ್ವಿಷೋ ಜಹಿ. ಅಂದ್ರೆ ಸುರಾಸುರರು, ಸುರ ಮತ್ತು ಅಸುರ, ಇಲ್ಲಿ ಎರಡೂ ಪದಗಳನ್ನ ನಾವು ಅರ್ಥ ಮಾಡ್ಕೊಳ್ಬೇಕು. ಸುರ ಅಂದ್ರೆ ದೇವತೆಗಳು, ಅಸುರ ಅಂದ್ರೆ ರಾಕ್ಷಸರು. ಸುರಾಸುರರೂ ಸಹ, ಇಬ್ಬರೂ ಸಹ ನಿನಗೆ ನಮಸ್ಕರಿಸುತ್ತಿರುವಾಗ ಅವರ ಶಿರದಲ್ಲಿ ಧರಿಸಿರುವ ಕಿರೀಟ ಆಭರಣಗಳ ರತ್ನದಿಂದ ಉಜ್ವಲ್ಪಟ್ಟ ಚರಣ ಕಮಲವುಳ್ಳ ಅಂಬಿಕೆ. ಒಂದು ಸಾಲಿನಲ್ಲಿ ಎಷ್ಟು ಅರ್ಥವನ್ನ ಹೇಳಲಾಗುತ್ತೆ. ಸುರಾಸುರ ಶಿರೋರತ್ನ ಅಂದ್ರೆ ಎಲ್ಲಾ ದೇವಾನುದೇವತೆಗಳು ರಾಕ್ಷಸರು ಸಹ ನಿನ್ನನ್ನು ನಮಸ್ಕರಿಸುವಾಗ, ನಿನ್ನ ಚರಣಗಳಿಗೆ ನಮಸ್ಕರಿಸುವಾಗ, ನಿನ್ನ ಚರಣಗಳಿಗೆ ನಮಸ್ಕರಿಸುವಾಗ ನಿಘೃಚ್ಛ ಅಂದ್ರೆ ಅವರ ಶಿರದಲ್ಲಿ ಅವರ ಕಿರೀಟದಲ್ಲಿ ಇರುವಂತಹ ಆ ಮುತ್ತು ರತ್ನಗಳು ನಿನ್ನ ಪಾದಕ್ಕೆ ಸ್ಪರ್ಶ ಮಾಡ್ತವೆ. ಆ ಪಾದ ಸ್ಪರ್ಶದಿಂದ ಆ ಮುತ್ತು ರತ್ನಗಳ ಸ್ಪರ್ಶದಿಂದ ನಿನ್ನ ಪಾದಗಳು, ಚರಣೆ ಅಂಬಿಕೆ, ನಿನ್ನ ಪಾದಗಳು ಹೊಳೆಯುತ್ತಿದೆ ಅಂತ ಹೇಳಿ. ಹಾಗೆ ಮುಂದಿನ ಶ್ಲೋಕದಲ್ಲಿ ಇಂದ್ರಾಣೀಪತಿ ಸದ್ಭಾವ ಪೂಜಿತೆ ಪರಮೇಶ್ವರಿ ರೂಪಂ ದೇಹಿ ಜಯಂ ದೇಹಿ ಯಶೋ ದೇಹಿ ದ್ವಿಷೋ ಜಹಿ. ನೋಡಿ, ಇಂದ್ರಾಣಿ ಪತಿ ಸದ್ಭಾವ, ಇಂದ್ರಾಣಿಯಿಂದನೂ ಸಹ ನಾವು ಅಂದ್ರೆ ದೇವಿಯನ್ನ ಪೂಜಿಸುತ್ತಾರೆ. ಸಾಕ್ಷಾತ್ ಇಂದ್ರನಿಂದ ಭಕ್ತಿಯಿಂದ ಪೂಜಿತಳಾದ ಪರಮೇಶ್ವರಿ ಅಂತ ಇಂದ್ರಾಣಿ ಪತಿ. ಇಂದ್ರಾಣಿ ಪತಿ ಯಾರು? ಇಂದ್ರ, ಆ ದೇವೇಂದ್ರ ಅಂತ ಕರಿತೀವಿ ನಾವು. ಅಂದ್ರೆ ಎಲ್ಲಾ ದೇವತೆಗಳಿಗೂ ಆತ ಪ್ರಧಾನವಾಗಿರ್ತಕ್ಕಂಥವನು, ಸ್ವರ್ಗಾಧಿಪತಿಯಾಗಿರ್ತಕ್ಕಂಥ ಅಧಿಪತಿಯಾಗಿರ್ತಕ್ಕಂಥ ದೇವೇಂದ್ರನೂ ಸಹ ನಿನ್ನನ್ನು ಪೂಜಿಸುತ್ತಾರೆ ಎನ್ನುವಂಥದ್ದು. ದೇವಿ ಭಕ್ತ ಜನೋದ್ಧಾಮ ದತ್ತಾನಂದೋದಯೇಂಬಿಕೆ ರೂಪಂ ದೇಹಿ ಜಯಂ ದೇಹಿ ಯಶೋ ದೇಹಿ ದ್ವಿಷೋ ಜಹಿ. ದೇವಿ ಭಕ್ತ ಜನೋದ್ಧಾಮ ಅಂದ್ರೆ ಶ್ರೇಷ್ಠರಲ್ಲಿ ಅತಿ ಶ್ರೇಷ್ಠರಾಗಿರ್ತಕ್ಕಂಥ ಭಕ್ತ ಜನರಿಗೆ ಆನಂದವು ಉಂಟು ಮಾಡುವಂತೆ ಮಾಡುತ್ತಿರುವಂತಹ ದೇವಿ ನೀನು ಅಂತ. ಅಂದ್ರೆ ಭಕ್ತ ಜನರಿಗೆ ಜನೋದ್ಧಾಮ ದತ್ತ ಆನಂದೋದಯೆ, ಎಲ್ಲಾ ಭಕ್ತರಿಗೂ ಸಹ ಅತ್ಯಂತ ಆನಂದವನ್ನ ಉಂಟು ಮಾಡುವವಳು ನೀನೇ ಆಗಿರುತ್ತೀಯೆ ಎನ್ನುವಂಥದ್ದು ಈ ಶ್ಲೋಕದ ಅರ್ಥ. ಪುತ್ರಾನ್ ದೇಹಿ ಧನಂ ದೇಹಿ ಸರ್ವಕಾಮಾಂಶ್ಚ ದೇಹಿ ಮೇ ರೂಪಂ ದೇಹಿ ಜಯಂ ದೇಹಿ ಯಶೋ ದೇಹಿ ದ್ವಿಷೋ ಜಹಿ. ಪುತ್ರಾನ್ ದೇಹಿ, ಹೇ ದೇವಿ, ನನಗೆ ಪುತ್ರರನ್ನು ದಯಪಾಲಿಸು, ಧನವನ್ನು ದಯಪಾಲಿಸು, ಸಕಲ ಅಭಿಷ್ಟಗಳನ್ನು ಸಹ ನೆರವೇರಿಸಿಕೊಡು. ಅಂತ್ರಾನ್ ದೇಹಿ ಧನಂ ದೇಹಿ ಸರ್ವಕಾಮಾಂಶ್ಚ ದೇಹಿ ಮೇ, ನನ್ನೆಲ್ಲ ಕಾಮನೆಗಳನ್ನು ಆಸೆಗಳನ್ನು ಈಡೇರಿಸು ಎನ್ನುವಂಥದ್ದು. ಮತ್ತು ಪತ್ನಿ ಮನೋರಮಾಂ ದೇಹಿ ಮನೋವೃತ್ತಾನುಸಾರಿಣೀ ತಾರಿಣೀಂ ದುರ್ಗ ಸಂಸಾರ ಸಾಗರಸ್ಯ ಕುಲೋದ್ಭವಾಂ. ಪತ್ನಿ ಮನೋರಮಾಂ ದೇಹಿ, ಇಲ್ಲಿ ಹೇಳ್ತಾರೆ, ಹೇ ದೇವಿ, ಮನಸ್ಸಿಗೆ ಆನಂದವನ್ನ ಉಂಟು ಮಾಡುವವಳು ನೀನು ಆಗಿರುತ್ತೀಯಿ. ನನ್ನ ಮನಸ್ಸಿಗೆ ಅನುಕೂಲವಾಗಿ ನಡೆದುಕೊಳ್ಳುವಂತಹವಳು, ಸತ್ಕುಲ ಪ್ರಸೂತಳು, ದುರ್ಗಮವಾದ ಸಂಸಾರ ಸಾಗರವನ್ನು ದಾಟುವುದರಲ್ಲಿ ಸಹಾಯಕಳು ಆದಂತಹ ಪತ್ನಿಯನ್ನು ಅನುಗ್ರಹಿಸುವಂತ. ಈ ಶ್ಲೋಕ ಪುರುಷರು ಹೇಳುವಂತಹ ಶ್ಲೋಕವಾಗಿರುತ್ತೆ. ಅಂದ್ರೆ ಪುರುಷರಷ್ಟೇ ಅಲ್ಲ, ಸ್ತ್ರೀಯರು ಹೇಳಬಹುದು. ಆದ್ರೆ ಇಲ್ಲಿ ಅರ್ಥ ವಿವರಣೆಯನ್ನ ನಾವು ನೋಡುವುದಾದಾಗ ಪತ್ನಿ ಮನೋರಮಾಂ ದೇಹಿ ಮನೋವೃತ್ತಾನುಸಾರಿಣಿ ಅಂದ್ರೆ ನನ್ನ ಮನಸ್ಸನ್ನು ಅರ್ಥ ಮಾಡಿಕೊಳ್ತಕ್ಕಂಥವಳು. ಮನೋವೃತ್ತಾನುಸಾರಿಣಿ ಅಂದ್ರೆ ಇಲ್ಲಿ ಮನಸ್ಸು ಮನಲಿ ವೃತ್ತಾನುಸಾರಿಣಿ ಅಂದ್ರೆ ಮನಸ್ಸಿನ ಒಳಗೆ, ನನ್ನ ಮನಸ್ಸಿನ ಒಳಗೆ ಇರುವಂತ ಎಲ್ಲ ವಿಷಯಗಳನ್ನು ಅನುಸರಿಸುವವಳು ಅಂತೇಳಿ. ದುರ್ಗಾ ಸಂಸಾರ ಸಾಗರಸ್ಯ, ದುರ್ಗಾ ಅಂದ್ರೆ ಕಷ್ಟಗಳು ಅಂತ ಅರ್ಥ, ಇನ್ನೇನಿಲ್ಲ. ಸಂಸಾರ ಸಾಗರದಲ್ಲಿ ಬರುವಂತ ಎಲ್ಲ ಕಷ್ಟಗಳನ್ನು ಜಯಿಸುವಂತವಳು ತಾರಿಣಿ, ಜಯಿಸುವಂತವಳು. ಕುಲೋದ್ಭವಾಮ, ಒಳ್ಳೆಯ ಕುಲದಲ್ಲಿ ಉದ್ಭವಿಸಿದಂತವಳು ಆಗಿರುವಂತಹ ಪತ್ನಿಯನ್ನು ನನಗೆ ಅನುಗ್ರಹಿಸು ಎನ್ನುವುದು ಈ 22ನೇ ಶ್ಲೋಕದ ಅರ್ಥ. ಕೊನೆಯಲ್ಲಿ ಇದಂ ಸ್ತೋತ್ರಂ ಪಠಿತ್ವಾತು ಮಹಾಸ್ತೋತ್ರಂ ಪಠೇನ್ನರಃ ಸತು ಸಪ್ತಶತಿ ಸಂಖ್ಯಾ ವರಮಾಪ್ನೋತಿ ಸಂಪದಾಂ. ಮಾನವನು ಈ ಸ್ತೋತ್ರವನ್ನು ಪಠಿಸಿದ ಮೇಲೆ ಮಹಾಸ್ತೋತ್ರವನ್ನು ಎಂದರೆ ಸಪ್ತಶತಿಯನ್ನು ಪಠಿಸಬೇಕು. ಆಗ ಅವನು ಅಂದ್ರೆ ಯಾರು ಪಠಿಸುತ್ತಾರೋ ಅವರು ಸಂಪತ್ತುಗಳನ್ನು 700ರಷ್ಟು ಎಂದರೆ ಅತ್ಯಧಿಕ ಸಂಪತ್ತನ್ನು ಪಡೆಯುತ್ತಾರೆ. 700ರಷ್ಟು ಸಂಪತ್ತನ್ನು ಪಡೀತಾರೆ ಅಂತ ಇಲ್ಲಿ ಸಪ್ತಶತಿ ಸಂಖ್ಯಾ ಅಂತ ಹೇಳ್ತಾ ಇದ್ದಾರೆ. ಹಾಗಾಗಿ 700 ಅಂದ್ರೆ 700 ಶ್ಲೋಕಗಳು ಬರುತ್ತೆ. ಹಾಗಾಗಿ ಅವರ ಸಂಪತ್ತು 700 ಪಟ್ಟು ಜಾಸ್ತಿ ಆಗುತ್ತೆ. ಅವ್ರಿಗಿರುವಂತ ಸಂಪತ್ತು ಎಷ್ಟು ಪಟ್ಟು? 700 ಪಟ್ಟು ಜಾಸ್ತಿ ಆಗುತ್ತೆ ಸಪ್ತಶತಿ ಶ್ಲೋಕವನ್ನು ಪಾರಾಯಣ ಮಾಡುವುದರಿಂದ ಎನ್ನುವಂಥದ್ದು ಈ ಅಂತಿಮ ಶ್ಲೋಕದಲ್ಲಿ ಬರುವಂತಹ. ಇಲ್ಲಿಗೆ ಮಾರ್ಕಂಡೇಯ ಪುರಾಣದಲ್ಲಿ ಬರುವಂತಹ ಈ ಅರ್ಗಲ ಸ್ತೋತ್ರವನ್ನ ನಾವು ಮುಕ್ತಾಯಗೊಳಿಸುತ್ತೇವೆ. ಸೊ ಎಲ್ಲರಿಗೂ ಧನ್ಯವಾದಗಳು. ಶುಭಂ ಭೂಯಾತ್.